ಕೆಲವ್ರದ್ದು ಏನಾಗ್ತಾಯಿದೆ ಅಂತ ನಾನು ಇಲ್ಲಿ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಈ ಹಿಂದೆನೂ ಕೂಡ ಆರಂಭದಲ್ಲಿ ಹೇಳಿದೆ, ಯಾರಾದರೂ ಒಬ್ಬ ವಿದ್ಯಾರ್ಥಿ ಒಂದು ಸರ್ಕಾರಿ ಉದ್ಯೋಗನ ಪಡಿಬೇಕು ಅನ್ನೋಂಥ ಒಂದು ಕನಸನ್ನು ಹೊತ್ಕೊಂಡು ಬಂದಂಥವನು ವಿಜಯನಗರದಲ್ಲಿ 1.5-2 ವರ್ಷಕ್ಕಿಂತ ಹೆಚ್ಚು ದಿನ ಇರಬಾರ್ದು. ಅವರು 7-8 ವರ್ಷ ಇದ್ದೀನಿ ಅಂತ ಅನ್ನೋದು ಅವರ ತಪ್ಪು ಅಥವಾ ಅವರ ತಪ್ಪು ನಿರ್ಧಾರ ಆಗಿದೆ ಅನ್ನುವಂಥದ್ದು ನನ್ನ ಅನಿಸಿಕೆ. ಯಾಕೆ ಅಂದರೆ ಒಂದು ವರ್ಷ ಕೋಚಿಂಗ್ ತಗೋದಾದ್ಮೇಲೆ ಒಂದು 6-7 ತಿಂಗಳು ಓದು, ಒಂದೂವರೆ ಆಯಿತು, 2 ವರ್ಷ ಟೈಮನ್ನು ಸ್ಪೆಂಡ್ ಮಾಡ್ಕೊಳ್ಳಿ. 2 ವರ್ಷ ಆದಮೇಲೆ ನಿನಗೆ ಇನ್ನು ಓದೋದು ಏನೂ ಇರೋದಿಲ್ಲ, ಕಂಪ್ಲೀಟ್ ಸಬ್ಜೆಕ್ಟನ್ನು ನೀನು ಮುಗಿಸಿರ್ತೀಯ. ತದನಂತರ ನಿನಗೆ ಕೆಲಸನ ಬಿಟ್ಬಿಟ್ಟು ಇಲ್ಲೇ ಕೂತ್ಕೊಂಡು ಓದಬೇಕಾದಂಥ ಅವಶ್ಯಕತೆ ಇರೋದಿಲ್ಲ. ಸೊ 1.5 ವರ್ಷ, ಮ್ಯಾಕ್ಸಿಮಮ್ 2 ವರ್ಷ, 2 ವರ್ಷದೊಳಗಡೆ ವಿಜಯನಗರನ ಖಾಲಿ ಮಾಡ್ಬೇಕಾಗತ್ತೆ ಕಾಂಪಿಟೇಟಿವ್ ಎಕ್ಸಾಮ್ ಬಂದವರು. ಅದಾದಮೇಲೆ ಕೆಲಸ ಮಾಡ್ಕೊಂಡು ಓದ್ತಾ ಹೋದಾಗ ಅವ್ರ ಜೀವನ ಹಾಳಾಗೋದಿಲ್ಲ. ಇಲ್ಲಾಂದ್ರೆ ಏನಾಗುತ್ತೆ, ಈ ಸರ್ಕಾರಿ ಉದ್ಯೋಗ ಅನ್ನುವಂಥದ್ದು ಏನಿದೆಯಲ್ವ, ಇದೊಂಥರ ಮಾಯಾ ಜಿಂಕೆ ಇದ್ದಂಗೆ, ಮಾಯಾ ಜಿಂಕೆ ಇದ್ದಂಗೆ. ಇನ್ನೇನು ಸಿಕ್ತು ಜಿಂಕೆ ಅನ್ನೋದ್ರೊಳಗಡೆ ಮಾಯ ಆಗ್ಬಿಟ್ಟಿರ್ತಾರೆ. ಇನ್ನು ಕೆಲವರಿಗೆ ಸಿಕ್ಕಿರುತ್ತೆ, ಕೈಯಾಗಿ ಹಿಡ್ಕೊಂಡ್ಮೇಲೆ ಮಾಯ ಆಗಿರುತ್ತೆ. ಯಾಕಂದರೆ ಲಾಸ್ಟ್ 545 PSI ರೆಕ್ರೂಟ್ಮೆಂಟಲ್ಲಿ ಎಷ್ಟೋ ಜನಕ್ಕೆ ಜಾಬ್ ಆಗ್ಬಿಟ್ಟಿತ್ತು, ಲೈಫ್ ಸೆಟ್ಲ್ ಆಯಿತು ಅನ್ನೋ ಖುಷಿಯಾಗಿದ್ರು ಅವರು. ಇನ್ನೇನು ರಿಪೋರ್ಟಿಂಗ್ ಮಾಡ್ಕೊಳ್ಬೇಕು ಅನ್ನೋ ಕನಸು ಕಾಣ್ತಾಯಿದ್ರು, ಕೈಗೆ ಸಿಕ್ಕಿದ್ದು ಮಾಯ ಆಗೋಗ್ಬಿಟ್ಟಿರುತ್ತೆ. ಹಾಗಾಗಿ ಇದನ್ನೇ ನಂಬ್ಕೊಂಡಿದ್ರೆ ಜೀವನ ಖಂಡಿತವಾಗ್ಲೂ ಹಾಳಾಗುತ್ತೆ. ಹಾಳು ಮಾಡ್ಕೋಬಾರ್ದು ಅಂತಂದರೆ ಯಾವಾಗಲೂ ಪ್ಲ್ಯಾನ್ ಎ ಜೊತೆಗೆ ಪ್ಲ್ಯಾನ್ ಬಿ ಇರಬೇಕು. ಒಂದು ವರ್ಷ ಲೈಬ್ರರಿಲಿ ಕೂತ್ಕೊಂಡು ಓದಬೇಕು. ಓದಿದ ನಂತರ ಇನ್ನೊಂದು ವರ್ಷ ಆಯಿತಾ, ಒಂದು ವರ್ಷ ಕೋಚಿಂಗ್, ಒಂದು ವರ್ಷ 2 ವರ್ಷ ಆದಮೇಲೆ ಅವ್ರು ಏನಾದರೂ ಒಂದು ಹುದ್ದೆಯನ್ನು ಶುರು ಮಾಡ್ಕೊಳ್ಳೇಬೇಕು, ಕೆಲಸ ಮಾಡ್ಕೊಂಡೇ ಓದಬೇಕು. ಸೊ ಇದು ನನ್ನ ಸಜೆಷನ್ನು.